ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬರ್ರಿ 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 ಬರ್ರಿ. ಯಾರ್ಯಾರು ಎಣ್ಣೆ ಹರಿಸ್ಕೊಳ್ಳೋರು, ಇಂಜೆಕ್ಷನ್ ಮಾಡಿಸೋರು, ಪಟ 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 ಬರ್ರಿ. ಅವನವನ ಇಷ್ಟೊತ್ತಾದ್ರೂ 9 ಗಂಟೆ ಆದ್ರೆ ಯಾವ ಒಂದು ಹುಡುಗಿನ ಬರುವಂದ್ರಿ ಅಂತೇನೆ. ಛೇ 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 ಛೇ, ಮಾಡ್ಬಾರ್ದ್ರಿ ಅಪ್ಪ, ಮಾಡ್ಬಾರ್ದ್ರಿ ಡಾಕ್ಟರ್ಗಿದ್ದ ಅಂದೆ ನಾ ಅಂತೇನೆ. ಸರಿಯಾಗಿ ಗಿರಾಕಿ ದವಾಖಾನಿ ಬರ್ಲಾರ್ದಕ್ಕ ಓಣಿ ಓಣಿ ಸಂದಿಗಿಂದಿ ಕದ ಬಡದ್ ಬಡದ್ ಮಾಡ್ಬೇಕೈತಿ ನಮ್ ದಂಧೆ ಅಂತೀನಿ. ಈ ತರ ನಾವು ಓಣಿ ಓಣಿ ತಿರುಗಿ ತಿರುಗಿ ಒಂದು ನಮೂನಿ ಪೇಷಂಟ್ ಇಂಜೆಕ್ಷನ್ ಮಾಡಿ ಮಾಡಿ ಒಂಥರ ಹಿಡಕತ್ತಿ ಬೆಕ್ಕಿನಂಗ ಆಗ್ಬಿಟ್ಟೈತ್ರಿ ಅಂತೀನಿ. ಹಿಡಕತ್ತಿ ಬೆಕ್ಕಿನಂಗ ಆದ್ರ ಆಗಲ್ಲಕ್ರಿ ಅವನವನ. ಎಷ್ಟೊತ್ತಾದ್ರೂ ಒಂದ್ ಹುಡುಗಿನ ಬರಲ್ಲ, ಬರೇ ಅವನವನ 80 ವರ್ಷ ಮುದುಕ್ಯಾರ ಬರ್ತಾವ. ಒಂದರ 18, 19, 20 ಒಂದರ ಹುಡುಗಿಯರ್ ಬರ್ತಾವ ಅಂದ್ರೆ ಬರೀ ಆ ಮಕ್ಕಳ ಮನಂತ ಹುಡುಗಿಯರ ಬರಕತ್ತ ನಾನು ಅಂತೇನೆ. ಮಕ್ಕಳ ಅಂತ ಹುಡುಗಿಯರ ಬಂದ್ ಬರಕಲಿ ಅವನವನ ಬಾಯಲ್ಲಿದ್ದ ಮ್ಯಾಕ್ ಬರುವತ್ನ ಸಾವಿತ್ರಿ ಅಂತೂ, ಏ ಮಾವ ಬದಾಮಿ ಬಾ, ನನ್ನ ಸ್ವಲ್ಪ ಸೊಟ್ಟ ಐತ್ ಮಾಡ್ ಬಾ ಅಂತಂದ್ ಹೇಳ್ತಾಳ. ಅವನು ನಿಂದೊಂದ್ ಸ್ವಲ್ಪ ನಿಂದ ಸೊಟ್ಟ ಆತ, ಈಗ ನಾನು ಬರೋದಕ್ಕಂತ ಹಿಡಿದು ಒತ್ತು ಗುರ್ರಾಗ ಅಲ್ಲಿದ್ದ ಕಬ್ರಿಗೆ ಎಮ್ಮಲ್ ಮಗ ಏಂತಿ ಕಮಲಾವತಿ, ಏ ಬದಾಮಿ ಬಂದರ ಬಾರಿ, ನನ್ನ ಸ್ವಲ್ಪ ಇಲ್ಲಿ ಸೊಟ್ಟ ಐತಿ, ಇಲ್ಲ ಸ್ವಲ್ಪ ಸೀದಾ ಮಾಡಿ ಬಾ ಅಂತಂದ್ ಹೇಳ್ತಾಳ. ಅವನು ಆಕಿನೊಂದ್ ಎತ್ತಿ ಇಟ್ಟು ಇಡುರಾಗ ಇಂಜೆಕ್ಷನ್ ತಳಗ ಎಣ್ಣೆ ಇಂಜೆಕ್ಷನ್ ಪೂರಾ ತಳಗ ಬಿದ್ದು ಹೋಗಟ್ರಿ ಅಂತೀನಿ. ಅವನವನ ಇಷ್ಟೊತ್ತಾದ್ರೂ ಒಂದ್ರ ಬೆರಳ ಹುಡುಗಿ ಬಂದ್ ಕಟ್ಟ ಇಂಜೆಕ್ಷನ್ ಮಾಡ್ಸಂತ ಅಂತ ಮಾಡಿದ್ರ ಬರೇ ಕರೆಯಕ್ಕಾಗಿ ಮಾರಿ ಅನ್ನ ಬರಕತ್ತವ್ರಿ ಅವನವನ. ಇಷ್ಟೊತ್ತಾದ್ರೂ ಒಂದ್ ಹುಡುಗಿನ ಬರೋ ಒಂದು ಬ್ಯಾರೆ ಊರಿಗೆ ಹೋಗಿ ಕಟ್ಟ ನಮ್ ದಂಧೆ ಚಲೋ ಮಾಡೋಣ ಅಂತೇನೆ.
ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ನಿನ್ನ ಮುಂದ ಮುಂದ ಗೆಳತಿ ಹಾಜರಕ್ಕಿನ. ನಾ ಯಾವತ್ತ ಬೇಲಿ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲಕ್ಕೆ ಮತ್ತೆ ನಿನ್ನ ಹರಿಗೆ ತರ್ತೇನ. ನಾ ಯಾವತ್ತ ಬೇಲಿ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲಕ್ಕೆ ಮತ್ತೆ ನಿನ್ನ ಹರಿಗೆ ತರ್ತೇನ. ನಾ ಯಾವತ್ತ ಬೇಲಿ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲಕ್ಕೆ ಮತ್ತೆ ನಿನ್ನ ಹರಿಗೆ ತರ್ತೇನ. ಹೇಳ್ತೇನೆ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ನಿನ್ನ ಮುಂದ ಮುಂದ ಗೆಳತಿ ಹಾಜರಕ್ಕೇನ. ನಾ ಯಾವತ್ತ ಬೇಲಿ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲಕ್ಕೆ ಮತ್ತೆ ನಿನ್ನ ಹರಿಗೆ ತರ್ತೇನ. ನಾ ಯಾವತ್ತ ಬೇಲಿ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ತೂಲಕ್ಕೆ ಮತ್ತೆ ನಿನ್ನ ಹರಿಗೆ ತರ್ತೇನ.
ಎಲ್ಲ.
ಅದಿರನಪ್ಪ? ಆರಾಮದಿರಲ್ಲ? ಆರಾಮದಿರಿ? ಹಿಂಗ ಹುರುಪಿರಿ, ಮಕ್ಕೋಬೇಡ್ರಿ. ನನಗಂದ್ರ ಹುರುಪ್ ಹೇಳತ್ತೆ. ಎಬಸ್ಲೆ ಎಬಸ್ತೀನಿ ಕೇಳಿಲ್ಲಿ. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗಂದ ದಾರ ಕಟ್ಟನು. ನಮ್ಮ ನಾಟಕ ಹುಡುಗ ಕಾಲಗಂದ ದಾರ ಕಟ್ಟನು.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಅರೇದ ಹುಡುಗಿ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಅರೇದ ಹುಡುಗಿ ಮುದುಕರಿಗೆಲ್ಲ ಹಿಡಿಸಿದ ಟೆನ್ಷನ್ನ.
ಮಾಸ್ತರ್ ಅದ್ ಹಂಗಲ್ಲ, ನಾ ಎಬಸ್ತೀನಿ ಕೇಳಿಗ. ಬಂದ್ರ ಮಾಮನ ಸ್ಪ್ಲೆಂಡರ ಗಾಡಿ, ಕೆಳ ಪಟ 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 ಪಟ, ಕೆಳ ಪಟ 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 ಪಟ. ಬಂದ ಬಂದ ಮಾಮಗಳು ಮುಗಿ ಮುಗಿ ನೋಡುತ್ತಾರ, ಮಣದಾಗ ಕೈಟ ದಡ ದಡ ದಡ, ಮಣದಾಗ ಕೈಟ ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಯಾದಿ ಮೇಲೆ ಶಾದಿ ಹುಡುಗಿನ ಮಾಡ್ಯಾರ ಮದುವೆ, ಏ ಯಾದಿ ಮೇಲೆ ಶಾದಿ ಹುಡುಗಿನ ಮಾಡ್ಯಾರ ಮದುವೆ.
ಗಂಡನ ಕೂಡ ಹೋದ ಗಾದಿಯ ಮ್ಯಾಲ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ. ಗಂಡನ ಕೂಡ ಹೋದ ಗಾದಿಯ ಮ್ಯಾಲ. ಯಾದಿ ಮ್ಯಾಲೆ ಸಾದಿ ತುಡುಗಿಲ ಮಾಡ್ಯಾರ ಮದುವೆ, ಏ ಯಾದಿ ಮ್ಯಾಲೆ ಸಾದಿ ತುಡುಗಿಲ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋದ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಗಂಡನ ಕೂಡ ಹೋದ ಗಾದಿಯ ಮ್ಯಾಲ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮಾಡಿದೆಲ್ಲ ನಂಗ ಮಾಟ.
ಹೌದಾ?
ಕಲಿಸಿದ ಪ್ರೀತಿ ಪಾಠ ನಿಮ್ಮ ಮಾಡಿದೆಲ್ಲ ನಂಗ ಮಾಟ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಇಂಜೆಕ್ಷನ್ ಸರಿ ಗೊತ್ತಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಇಂಜೆಕ್ಷನ್ ಸರಿ ಮುಟ್ಟಿಲ್ಲ.
ಬರ್ದ ಕೊಟ್ಟ ಗುಳಿಗೆ ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಉಳ್ಳಾಡಕ್ ಬಂದಿರೇನ್ರಿ?
ಹಾ, ಕುಂಟೆ ಬೆಲ್ಲ ಆಡಕ್ ಬಂದ.
ಅಲ್ಲೇನ್ ನೋಡ್ತಿ?
ಇಲ್ಲ ನೋಡ, ಲವ್ ಆತು, ಲಪಡಾತು, ಮೊನ್ನಿಯವನ ಮದುವಾತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನಗಂಟ. ನಾಲ್ಲಿ ನೀ ಅಲ್ಲಿ ಮರಗೋದಾದ ಮನದಲ್ಲಿ ನಾ ತಿರುಗಿದ ಮ್ಯಾಗ ಆತು ಇಂದ ಖಾಲಿ. ಲವ್ ಆತ, ಲಪಡಾತ, ಮೊನ್ನಿಯವನ ಮದುವಾತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅನಗಂಟ.
ಕೊಟ್ಟರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡು ಬರಲಂಗ ನೀರು ಮೆಟ್ಟ. ನಿಂಗರನ್ನ ಕೊಟ್ಟರ ನಿಂಗ ಬೇಕಲ್ಲ ಕಷ್ಟ, ಬರಬೇಡ ಗೆಳತಿ ನಿನ್ನ ಗಂಡನ ಮನೆ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ವೀರುನ ಮ್ಯಾಗಿನ ಪ್ರೀತಿ ಸುಟ್ಟ.
ರಾತೋರಾತ್ರಾಗ ಮದುವ್ಯಾತ.
ಕರೆಂಟ್ ಹೋತ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋತ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಥರ ಆಸೆ ಹುಟ್ಟಿತು, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಹತ್ತ ಬಾರ ಇರುವಂಡ ತೋರಿಸುತ್ತೇನ ಇಂಗ್ಲೆಂಡ, ತಳ್ಳಿಕೇರಿ ಹುಡುಗ ಮಂಡ.
ಹತ್ತ ಬಾರ ಇರುಗೊಂಡ ತೋರಸತನ ಹಿಂಗ್ಲ್ಯಾಂಡ. ಹತ್ತ ಬಾರ ಇರುಗೊಂಡ ತೋರಸತನ ಹಿಂಗ್ಲ್ಯಾಂಡ. ನಾನಂತೂ ಜಗದ ಮಂಡ, ಬಿಡುದಿಲ್ಲ ಬಾಳವಾಂಡ. ನಾನಂತೂ ಜಗದ ಮಂಡ, ಬಿಡುದಿಲ್ಲ ಬಾಳವಾಂಡ. ಹತ್ತ ಬಾರ ಇರುಗೊಂಡ, ಹತ್ತ ಬಾರ ಇರುಗೊಂಡ ತೋರಸತನ ಹಿಂಗ್ಲ್ಯಾಂಡ. ನಾನಂತೂ ಜಗದ ಮಂಡ, ಬಿಡುದಿಲ್ಲ ಬಾಳವಾಂಡ. ನಾನಂತೂ ಜಗದ ಮಂಡ, ಬಿಡುದಿಲ್ಲ ಬಾಳವಾಂಡ.
ಬರ್ರಿ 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 ಬರ್ರಿ,
ನಿಂದಿಲ್ಲ.
ಅವನ ಇಂಜೆಕ್ಷನ್ ಮಾಡಿ ಎಣ್ಣೆ ಬಿಟ್ಟು ಕಳಿಸ್ತೀನಿ ಬರ್ರಿ.
ಮಾಡಕಂತಡಿ, ನಾ ಪೂಸ್ತೀನಿ, ಆಮೇಲೆ ನೀ ಮಾಡಕತ್ತಿ.
ಯಾರಿಗೆ?
ನಾ ಗೊತ್ತಿಲ್ಲ.
ಸುಂದ್ರಿ ಸುಂದ್ರಿ,
ಏ ಸಂಜನಾ ಅದೇನೆ, ಸುಂದ್ರ ಅಲ್ಲ.
ಕೆಂಪಿ ಕೆಂಪಿ.
ನೋಡ್ ನಿನ್ನ ಬಾಳ ಆತ ಮತ್ತ.
ಬ್ಯಾನ್ ಯಾತೇನ್ರಿ?
ಇನ್ನ ಬಿದ್ದಿಲ್ಲ ನಾನು ಬ್ಯಾನ್ ಆಗಾಕ. ಅಯ್ಯಯ್ಯೋ, ಏನ ಕೆಮ್ಮು, ಏನ ನೆಗಡಿ, ಏನ್ ಜ್ವರ ಅಂತೀನಿ ಈ ಊರಾಗ. ಇಲ್ಲಿ ಯಾರ ಡಾಕ್ಟರ್ ಅದ ನನ್ನ ಕೇಳಿದಾತ. ಯಾರ ಅದಿರೇನಪ್ಪ ಮಾಡೋರು?
ಅದಿರೇನ್ರಿ ಯಾರ ಮಾಡಿಸ್ಕೊಳ್ಳೋರು?
ಸಮಾಧಾನ ಸಮಾಧಾನ, ದುಗುಸಿ ಬಂದ್ ನನ್ನ.
ಓ ಹೆಣ್ಮಗು,
ಏ, ಹೆಣ್ಣು ಮಗು ಅಲ್ಲ, ಗಂಡು ಮಗು.
ಹೆಣ್ಣು ಮಗುನ ಅದಿ ನಾ ಏನು ಗಂಡು ಮಗು ಅಂತ ಐದ್ನೆ ನಿನಗ?
ಸಿಹಿ ಸುದ್ದಿ.
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಹಂಟರ್.
ಅಯ್ಯಯ್ಯೋ, ಒಡಿತ್ರು ಯಪ್ಪ, ನನ್ನ ಕೊಡ ಒಡಿತು.
ಅಯ್ಯೋ ಯಪ್ಪ, ನಾನು ಮಾಡೋದು ಮುಂದಿನ ಸೂಚಿನ ಮಂಡಾತ್ರೋ ಯಪ್ಪ, ಮುರಿತು.
ಅವನು ಮಂಡ ಆತಂದ್ರ ಮುಂದೆ ಹೆಂಗ ಗತಿ ಅವನು? ಈಗ ಮಂಡಾಗಿ ಹೋಗೈತೆ ಅವನು. ಏ, ಯಾವ ನಿನ್ನ ಮುಳ್ಳ, ಹಳೆ ಮುಳ್ಳ. ಅಲ್ಲ, ಎದ್ರಿಗೆ ಬರೋ ಹೆಂಗಸರ ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ? ಯಾಕ ಕಣ್ಣಕ್ಕಿಂತ ಕೈಯಾಗ ಕೊಡ್ಲೇನ ಮತ್ತ ನೀವು ಅಂತ ಕಣ್ಣಿಂದ್ರ ಒಳ ಒಳ ಅಡ್ಡಾಡಕ್ ಹೋಗ್ಬಿಡಂಗ.
ಏ, ನೀನ್ ಯಾಳೆ ಗಡಿಗೆ ಮರಿ ಗಿಡ್ಡಿ ಹಂಗ್ಸ ಮಾರುದ್ದ ಸಾಮಾನ್ ಇಟ್ಕೊಂಬರು ಗಂಡಸ ನಿನ್ ಕಣ್ಣಿಗೆ ಕಾಣೋದಿಲ್ಲೇನ? ಯಾಕ ನಿನ್ ಕಡಿಕಿ ಹೊಡೆದು ಮೊದಲ ಗಂಡಸ ನಾನ ಅಂತ ಇಡೀ ಊರಿಗೆಲ್ಲ ಊಟ ಹಾಕ್ಸ್ಲ ಮತ್ತ?
ಯವಿ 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 ಯವಿ, ನೀನು ನನ್ನ ಗಡಿಗೆ ಹೊಡೆದ ಊರಿಗೆ ಊಟ ಹಾಕ್ಸು ಗಂಡಸ. ಮೊದಲ ಚೆನ್ನಾಗ ಇಂಜೆಕ್ಷನ್ ಮಾಡೋದ ಕಲಿ, ಆಮೇಲೆ ನನ್ನ ಗಡಿಗೆ ಸನ್ಯಾಕ ಬರುವಂತೆ ನೀನು.
ಅಲ್ಲಲೇ ಹುಡುಗಿ, ನೀ ಇವತ್ತು ಬಂದ್ಕಟ್ಟ ನನ್ನ ಇಂಜೆಕ್ಷನ್ ಬಗ್ಗೆ ನೀನು ಆಚಾರ ಬಿಡಕ್ ಹೋಗ್ಬೇಡ. ಅಲ್ಲಿ ತಳಗಿದ್ದ ಮ್ಯಾಗ ಬರುವಂತ ಇಲ್ಲಿ ಪರ್ಸಪ್ಪನ ಅವದಲ್ಲ, ಆಕಿನ ಹೋಗಿ ಕೇಳ. ಆಕಿಂದು ಕಾಲೆಲ್ಲ ಸೊಟ್ಟಾಗಿ ನೆಲಕ್ ಬಿದ್ದಿತ್ತು. ಮುಂಜಾನೆ ಮ್ಯಾಗಿದ್ದ ತಳಕ್ ಬರುವತ್ನ್ಯಾಗ, ಏ ಬದಾಮಿ ಬಾಯಿಲೆ ಬಂದ್ ಕಟ್ಟ ಅಂದ್ ಕಾಲೆಲ್ಲ ನರ ಎಲ್ಲ ತೊಡಕ್ಯಾವ, ಅವ್ನ್ ಬಂದ್ ಕಟ್ಟ ಅಂಟಸ್ ಬಾ ಅಂತಂದ್ ಬಂದಿದ್ಲು. ನೀ ನನ್ನ ಬಗ್ಗೆ ಆಚಾರ ಬಿಡಕ್ ಹೋಗಿಲ್ಲ ನೀ ಕೆಂಪಿ.
ಅಲ್ಲ, ನೀನು ಸೂಜಿ ಮಾಡುದು ಒಬ್ರಿಗ ಆರಾಮಿಲ್ಲ, ಎಷ್ಟು ಪಡಿವಾರ ಮಾಡಿ ಹೇಳ್ತೇವೆ ನನ್ನ ಬದಾಮಿ ಡಾಕ್ಟರ್.
ಅಯ್ಯಯ್ಯಯ್ಯೋ, ನೀನ ಬನಶಂಕರಿ? ಈ ಬದಾಮಿ ಅಂತೇಳಿ ನಿನಗೆ ಹೆಂಗ್ ಗೊತ್ತಿತ್ತು? ಯಾರ್ರಿ, ಯಾರ್ ನೀವ?
ಅಂದ್ರ ಸಣ್ಣಗ ಶುರು ಆತ ನಿನಗ ಸೆಟ್ಗವನ ಬ್ಯಾನಿ. ಈ ಊರು ಶ್ರೀಮಂತ ದೇಸಾಯಿಗೌಡ ಅದನಲ್ಲ, ಅವನ ಕೈಯಾಗ ಗುಮ್ಮಸ್ತ ಬೌದ್ಧರ್ ಬಬಲಾದಿ ಮಗಳು.
ಅಯ್ಯೋ ನನ್ನ ಸುದ್ದ, ನೀನಾ?
ತಡಿ ತಡಿ, ನನ್ನ ಹೆಸರು ಹೇಳ್ತೀನಿ. ಬನಶಂಕರಿ ಅಂದ್ರ ನಾನ.
ಅಯ್ಯೋ ನನ್ನ ಸುದ್ದ, ನೀನಾ ನಮ್ಮ ಹಳೆ ಪೇಷಂಟ್ ಬನಶಂಕರಿ?
ಅನ್ನಂಗ ಮತ್ತ ನೀನು ನನಗ ಸೂಜಿ ಮಾಡಿ ಅನ್ನಂಗ ಆತ.
ಅಲ್ಲಲೇ ಬನಶಂಕರಿ, ನಿನ್ನ ಸೂಜಿ ಮಾಡೋದು ಅಷ್ಟ ಅಲ್ಲ, ಮುಂಜಾನಿದ್ದ ಇಂಥ ಇಂಜೆಕ್ಷನ್ ಕೈ ಹುಡ್ಕೊಂಡ್ ಕುಂತ್ರ ಬರೇ 80 ವರ್ಷ ಮುದುಕ್ಯಾರ ಬರಕತ್ತವ. ಇಲ್ಲೇ ನಮ್ ಸುಳ್ಳಪ್ಪನ ಹೆಂಡತಿ ಅದಲ್ಲ, ಅಜ್ಜನ ಹೆಂಡತಿ ಅಂತ ಹುಡುಗಿಯರ ಬರಕತ್ತವ. ಇದಾ ಫಸ್ಟ್ ನೋಡ, ನಿನ್ನಂತ ಹುಡುಗಿ ಬಂದ್ಕಂಡ್ ನನ್ನ ಕೈ ಇಂಜೆಕ್ಷನ್ ಮಾಡ್ಸೋಣಕ್ ಬಂದಾಕಿ.
ಮತ್ತ ಹಂಗಾರ ನನಗೂ ಒಂದು ಸೂಜಿ ಮಾಡ್ತೀಯಾ?
ಮಾಡೋದು ಅಷ್ಟೇ ಯಾಕ ಬನಶಂಕರಿ, ಒಮ್ಮೆ ನಿನ್ನ ಕೈ ನನ್ನ ಕೈಯ ಕೊಟ್ಟು ನೋಡ, ಅವಾಗ ಗೊತ್ತಾಗತಿ ಈ ಬದಾಮಿ ಡಾಕ್ಟರ್ ಎಣ್ಣೆ ಕೆಪಾಸಿಟಿ.
ಏನ್ ಮರದಿಯ ನೀನು? ಒಮ್ಮದಮ್ಮಲಿಗೆ ಹುರುಪ್ ಎಬ್ಬಿಸಿ ಒಮ್ಮದಮ್ಮಲಿಗೆ ಮಲಗಿಸಿ ಬಿಡ್ತೀನಿ.
ತೊಗರಿ ಹೊಲಕ್ ಬಾ, ತೊಗರಿ ಹೊಲಕ್ಕ.
ಏ ವಲ್ಲಪ್ಪ, ಅಂತ ಹುಡುಗಿ ನಾನಲ್ಲ, ಇನ್ನ ಕನ್ಯಾಕದೀನಿ ನಾನು.
ನೀ ಸ್ವಲ್ಪ ಇಲ್ಲಿಂದ ಬಿಟ್ಟು ತಾಗಿ ನಮ್ಮ ಹುಡುಗರೆಲ್ಲ ಗಜಮನ ಹಾಕ್ತಾರೆ ನಿನಗ.
ಅಷ್ಟೆಲ್ಲ ಪವರ್ ಇಲ್ಲ ತಗೋ ಅವ್ರ ತಾಕ.
ಅಷ್ಟು ಚಲೋ ಆಯ್ತಾ ನಿನ್ನ ಕೈಗುಣ?
ಅಲ್ಲೇ ಹುಡುಗಿ, ಕೈಗುಣ ಅಷ್ಟ ಅಲ್ಲ, ನೀನು ಇಲ್ಲಿತ್ತ ನಮ್ಮ ಮಾರುತೇಶ್ವರ ಜಾತ್ರೆ ಬಂದಿ ಆದ್ರ ಅಷ್ಟ. ನಿನ್ನ ನನ್ನ ಕೈಗುಣ ನಿನ್ನ ಮೈ ಒಂದ ನನ್ನ ಕೈಯ ಕೊಟ್ಟು ನೋಡ, ಅವಾಗ ಗೊತ್ತಾಗತಿ ಬಾದಾಮಿ ಡಾಕ್ಟರ್ ಬಾದಾಮಿದ ಎಣ್ಣೆ ಕೆಪಾಸಿಟಿ ಮ್ಯಾಗ.
ಈ ಮಾತು ಕರೇನ?
ಹೌದೇನ ಬುಲ್ಬುಲ್ಲ, ಕರೆನ ಐತೆ.
ಹೌದೇನ ನನ್ನ ರಾಜ ರವಿಕೋಟಿ ತೇಜ?
ಹೌದೇನ ಬುಲ್ಬುಲ್ಲ, ಬಾದಾಮಿಂದ ಬಂದಂತ ನನ್ನ ಕ್ಯಾಂಪಿನ ಬುಲ್ಬುಲ್ಲ.
ಹಂಗಾರ ಹೊಡಿ ಗಿಚ್ಚ ಗಿಲ್ಗಿಲಿ.
ಹಂಗ ಆತ ಶರಣಣ್ಣ, ಒತ್ತು ಚೊಟ್ಟ ಹೊಸ ಸಾಂಗ್ ಅದ, ನ್ಯೂ ಟ್ರೆಂಡಿಂಗ್ ಸಾಂಗ್.
ಇವರು ಸಾಮಾನ್ಯ ಮನೋವೈದ್ಯರಲ್ಲ. ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ.
ಹಾಡಕ್ಕ ಬಂದ ಹುಡುಗಿ ಹಾರಾಡ್ಬೇಡ.